ಗದಗ ಬೆಟಗೇರಿ ನಗರಕ್ಕೆ ಸಮರ್ಪಕ ಕುಡಿಯುವ ನೀರಿಗೆ ಆಗ್ರಹಿಸಿ ಜಿಲ್ಲಾ ಬಿಜೆಪಿಯಿಂದ ಪ್ರತಿಭಟನೆ. ಖಾಲಿ ಕೊಡ ಹಿಡಿದು ನಗರಸಭೆಗೆ ಮುತ್ತಿಗೆ ಹಾಕಲು ಯತ್ನಿಸಿದ ಬಿಜೆಪಿ ಕಾರ್ಯಕರ್ತರು. ಗದಗ ಬೆಟಗೇರಿ ಅವಳಿ ನಗರಕ್ಕೆ ಸಮರ್ಪಕ ಕುಡಿಯುವ ನೀರಿಗೆ ಆಗ್ರಹಿಸಿ ಜಿಲ್ಲಾ ಬಿಜೆಪಿ ಕಾರ್ಯಕರ್ತರು ಹಾಗೂ ನಗರಸಭೆ ಬಿಜೆಪಿ ಸದಸ್ಯರು ನಗರಸಭೆ ಎದುರು ಪ್ರತಿಭಟನೆ ನಡೆಸಿದರು. ನಗರದ ಮಹಾತ್ಮ ಗಾಂಧಿ ವೃತ್ತದಿಂದ ನಗರಸಭೆ ಕಚೇರಿವರೆಗೆ ಖಾಲಿ ಕೊಡ ಹಿಡಿದು ಪ್ರತಿಭಟನಾ ರ್ಯಾಲಿ ನಡೆಸಿದ ಬಿಜೆಪಿ ಕಾರ್ಯಕರ್ತರು ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ನಗರಸಭೆ ಆವರಣದೊಳಗೆ ಬಿಜೆಪಿ ಕಾರ್ಯಕರ್ತರು ನುಗ್ಗಲು ಯತ್ನಿಸಿದಾಗ ಪೊಲೀಸರು ತಡೆದರು. ಈ ವೇಳೆ ಪ್ರತಿಭಟನಾಕಾರರ ಹಾಗೂ ಪೊಲೀಸರ ನಡುವೆ ತಿಕ್ಕಾಟ ನಡೆಯಿತು. ನಂತರ ನಗರಸಭೆ ಕಚೇರಿ ಗೇಟ್ ಮುಂದೆ ಕುಳಿತು ಪ್ರತಿಭಟನೆ ಮುಂದುವರೆಸಿದರು. ಪ್ರತಿಭಟನೆ ಸ್ಥಳಕ್ಕೆ ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್ ಅವರು ಆಗಮಿಸಿ ಸಭೆ ಮಾಡಿ ಸಮಸ್ಯೆ ಪರಿಹರಿಸುವ ಕುರಿತು ತಿಳಿಸಿದಾಗ, ಕಳೆದ ಐವತ್ತು ವರ್ಷಗಳಿಂದ ಗದಗ ಬೆಟಗೇರಿ ಅವಳಿ ನಗರದಲ್ಲಿ ನೀರಿನ ಸಮಸ್ಯೆ ಮುಂದುವರೆದಿದ್ದು, ನಗರಸಭೆ ಸದಸ್ಯರು ವಾರ್ಡಿನ ಸಾರ್ವಜನಿಕರಿಂದ ನಿತ್ಯ ಪೇಚಾಟ ಅನುಭವಿಸುವಂತಾಗಿದೆ. ಇದಕ್ಕೆ ಪರಿಹಾರವೇ ಇಲ್ಲದಂತಾಗಿದೆ ಎಂದು ಅಳಲು ತೋಡಿಕೊಂಡರು. ಜಿಲ್ಲಾಧಿಕಾರಿಗಳೊಂದಿಗೆ ವಾಗ್ವಾದಕ್ಕಿಳಿದ ನಗರಸಭೆ ಬಿಜೆಪಿ ಸದಸ್ಯರು ಹಾಗೂ ಮುಖಂಡರು, ಕುಡಿಯುವ ನೀರಿನ ಸಮಸ್ಯೆ ಪರಿಹಾರಕ್ಕಾಗಿ ಸಭೆ ನಡೆಸಿ ಚರ್ಚಿಸೋಣ, ಐದು ಜನ ಮುಖಂಡರು ಸಭೆಗೆ ಬನ್ನಿ ಎಂದು ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್ ಅವರು ತಿಳಿಸಿದಾಗ ಬಿಜೆಪಿ ಮುಖಂಡರು ಐದು ಜನ ಆಗುವುದಿಲ್ಲ, ಬಿಜೆಪಿ ಎಲ್ಲ ಸದಸ್ಯರನ್ನು ಸಭೆ ಕರೆಯಿರಿ ಎಂದಾಗ ಜಿಲ್ಲಾಧಿಕಾರಿ ನಗರಸಭೆ ಸದಸ್ಯರಿಗೆ ಡಿಕ್ಟೇಟ್ ಮಾಡಬೇಡಿ ಎಂದು ಹೇಳಿದರು. ಇದಕ್ಕೆ ರೊಚ್ಚಿಗೆದ್ದ ಬಿಜೆಪಿ ಸದಸ್ಯರು, ನಾವು ಸಾರ್ವಜನಿಕರ ಪ್ರತಿನಿಧಿಗಳು, ನೀರಿನ ಸಮಸ್ಯೆ ಕೇಳಲು ಭೇಟಿಗೆ ಬಂದರೆ ಭೇಟಿಯಾಗುವುದಿಲ್ಲ, ಸದಸ್ಯರ ಸಮಸ್ಯೆ ಕೇಳೋರಿಲ್ಲ ಎಂದು ಜಿಲ್ಲಾಧಿಕಾರಿಗಳ ಜತೆಗೆ ವಾಗ್ವಾದಕ್ಕಿಳಿದರು. ವಿಧಾನ ಪರಿಷತ್ ಸದಸ್ಯ ಎಸ್ವಿ ಸಂಕನೂರ, ಬಿಜೆಪಿ ಜಿಲ್ಲಾಧ್ಯಕ್ಷ ರಾಜು ಕುರಡಗಿ, ನಗರಸಭೆ ಸದಸ್ಯರು, ಕಾರ್ಯಕರ್ತರು ಸೇರಿ ಮುಖಂಡರು ಪಾಲ್ಗೊಂಡಿದ್ದರು.
ಉಸ್ತುವಾರಿ ಸಚಿವರಿಗೆ, ಅಧಿಕಾರಿಗಳಿಗೆ.
ಬೇಕು ಏಕೆ ಬೇಕು ಮುನ್ಸಿಪಾಲ್ಟಿ ಆಡಳಿತ ಅಧಿಕಾರಿಗಳಿಗೆ ಬೇಕು. ನೀರು ಕೊಡದ ಉಸ್ತುವಾರಿ ಸಚಿವರಿಗೆ, ನೀರಿನಲ್ಲಿ ರಾಜಕೀಯ ಮಾಡುತ್ತಿರುವ ಎಚ್ ಕೆ ಪಾಟೀಲರಿಗೆ, ಗದಗನಲ್ಲಿ ಶತಕಗಳಿಂದ ನೀರಿನಲ್ಲಿ ರಾಜಕೀಯ ಮಾಡುತ್ತ ನೀರು ನೀರು ಕೊಡದ ಎಚ್ ಕೆ ಪಾಟೀಲರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಂತ ಎಚ್ ಕೆ ಪಾಟೀಲರಿಗೆ, ನೀರಿನಲ್ಲಿ ರಾಜಕೀಯ ಮಾಡ್ತಕ್ಕಂಥ ಎಚ್ ಕೆ ಪಾಟೀಲರಿಗೆ, ಕೈಗೊಂಬೆ ಮಾಡಿಕೊಡ್ತದೆ ಎಚ್ ಕೆ ಪಾಟೀಲರಿಗೆ, ಆಡಳಿತವನ್ನು ಹಾಳು ಮಾಡುವಂತ ಆಡಳಿತ ಅಧಿಕಾರಿಗಳಿಗೆ ಏಕೆ ಬೇಕು?
ಧಿಕ್ಕಾರ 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 ಧಿಕ್ಕಾರ. ಖಂಡಿಸಿ ಇವತ್ತು ಗದಗ ಜಿಲ್ಲಾ ಭಾರತೀಯ ಜನತಾ ಪಕ್ಷ ಹಾಗೂ ಶೇರ್ ಘಟಕದ ವತಿಯಿಂದ ನಗರಸಭೆಗೆ ಮುತ್ತಿಗೆ ಕಾರ್ಯಕ್ರಮವನ್ನ ಪಕ್ಷ ಸದಸ್ಯರಾದಂತ ಸನ್ಮಾನ್ಯ ಎಸ್ ವಿ ಸಂಕನೂರವರೇ, ಜಿಲ್ಲಾಧ್ಯಕ್ಷರಾದ ರಾಜು ಕುರುಡಿಗೆ ಅವರೇ, ಶೇರ್ ಅಧ್ಯಕ್ಷರೇ ಹಾಗೂ ಇಲ್ಲಿ ಸೇರಿದಂತ ಎಲ್ಲ ನಗರಸಭಾ ಸದಸ್ಯರುಗಳೇ, ಪಕ್ಷದ ಆಚೆ ಹೋಗಿ ಬಂದಂತ ಸಚಿವರಾದಂತ ಎಚ್ ಕೆ ಪಾಟೀಲ್ ಅವರ ಕುಟುಂಬದವರು ಕಳೆದ ಐವತ್ತು ವರ್ಷಗಳಿಂದ ಗದಗಿನ ಜನರನ್ನ ನೀರಿನ ಬವಣೆಯಿಂದ ಬಳುವಂತೆ ಮಾಡಿದ್ದಲ್ಲಿ twenty four into seven H K Patil ಅವರ ಆಡಳಿತದ ವೈಫಲ್ಯದಿಂದ ಇವತ್ತು ಇಪ್ಪತ್ನಾಲ್ಕು ದಿನಕ್ಕೆ ಕೂಡ ಒಮ್ಮೆ ಒಮ್ಮೆ ನೀರು ಬರ್ತಾ ಇಲ್ಲ. ಗಳನ್ನ ನೀಡುವುದರ ಮುಖಾಂತರ ಜನರಿಗೆ ಮಣ್ಣೆರಚುತ್ತಾ ಇದ್ದಾರೆ. ಇಂತಹ ಸಚಿವರು ಕೂಡಲೇ ರಾಜೀನಾಮೆಯನ್ನ ಕೊಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ.
ನೀರು ಕೊಡೋದು ಎಚ್ ಕೆ ಪಾಟೀಲರಿಗೆ, ನೀರು ಕೊಡೋದು ಎಚ್ ಕೆ ಪಾಟೀಲರಿಗೆ. ಬೋಲೋ ಭಾರತ್ ಮಾತಾಕ್ಕೆ, ಭಾರತೀಯ ಜನತಾ ಪಕ್ಷ ಜನಪರ ಹೋರಾಟಕ್ಕೆ.
ಎಚ್ ಕೆ ಪಾಟೀಲ್ಗೆ
ನಾ ಮುಂದೆ ಏನ್ ಹೇಳ್ತೀನಿ, ನೀವು ಕೇಳಂಗಿಲ್ಲ ಅಂತಂದ್ರೆ ಏನು
ಏನ್ ಮಾಡಕ್ ಬರಂಗಿಲ್ರಿ? ಐವತ್ತು ವರ್ಷ ಆತ್ ಬರೀ ವಿನಂತಿನ ಮಾಡಂತ ನಾವು.
ಮಾತಾಡ್ರಿ.
ಈಗ ಸರ್ ಮಾತಾಡ್ತಾರ ತಡ್ರಿ, ಆಮೇಲೆ ನಮಗೆ ತಿಳಿದ ಮಾಡೋದು ತಡ್ರಿ.
ಸದಸ್ಯರು, ದಯವಿಟ್ಟು ನಾವು ಬೀದಿ ಒಳಗೆ ಕುತ್ಕೊಂಡು ಚರ್ಚೆ ಮಾಡೋದು ಮಾತಾಡೋದು ಬೇಡ. ದಯವಿಟ್ಟು ಗೇಟ್ ಗೇಟ್ ತೆಗೆಸ್ತೀನಿ. ನಾನೆಲ್ಲರ ಪರವಾಗಿ ನಿಮ್ಗೆ ಭರವಸೆ ಕೊಡ್ತೀನಿ, ನಾವು ಯಾರೂ ಕಾನೂನನ್ನು ಕೈಗೆ ತಗೊಳಂಗಿಲ್ಲ. ಅನ್ಯಾಯ ಆದಾಗ ಪ್ರತಿಭಟನೆ ಮಾಡಿ ಮಾಡುವಂತ ಹಕ್ಕು ಸಂವಿಧಾನದಲ್ಲಂತ ಹಕ್ಕು. ನಾವೇನು ಕಾನೂನನ್ನ ಕೈಗೆ ತಗೊಳಂಗಿಲ್ಲ. ಶಾಂತಿಯುತವಾಗಿ ನಾವೇನು ಹೇಳೋದು ಹೇಳ್ತೀನಿ. ದಯವಿಟ್ಟು ಅದು ಗೇಟ್ ತೆಗೆಸ್ತೀನಿ. ನಿಮ್ಗೆ ಏನು ನಾವು ಅನ್ಯಾಯ ಮಾಡಂಗಿಲ್ಲ, ಏನು ನಿಮ್ಗೆ ಏನು ಮಾಡಂಗಿಲ್ಲ. ನಮ್ಮ ಬಗ್ಗೆ ವಿಶ್ವಾಸ ಇದೆ ಸರ್. ಈ ರೀತಿ ನಮ್ಮನ್ನು ಕುಂದಿರಿಸಿ ಬೀದಿಯೊಳಗೆ ನೀವು ನಿಂತ್ಕೊಂಡು, ದಯವಿಟ್ಟು ಈಗ ನಮಗೆ ಅವಮಾನ ಅಲ್ಲ, ಜಿಲ್ಲಾಧಿಕಾರಿ ಬೀದಿ ನಿಂತ್ಕೊಂಡು ನೀವು ಬೇಡ. ಗೇಟ್ ತೆಗೆಸ್ತೀನಿ, ಗೇಟ್ ತೆಗೆಸ್ತೀನಿ. ಅಲ್ಲಿ ಬೇಡ ಸರ್.
ನಿಮ್ಗೇನು ನಾವು ಏನು ನಾವಿರೋರು ಎಷ್ಟು ಜನ ಇದೀವಿ ಸರ್ ಇಲ್ಲಿ? ನಿಮ್ ಸಿಬ್ಬಂದಿ ಏನದ ಸರ್? ನಾವು ಅಲ್ಲ ಸರ್, ನಮ್ಮ ಬೇಡಿಕೆಗಳನ್ನು ಹೇಳೋಣ ಬೇಡ, ನಾವ್ ಎದಕ್ಕೆ ಬಂದೀವಿ ನಿಮ್ಗೆ ಹೇಳೋಣ ಬೇಡ, ಬೀದಿ ಒಳಗೆ ಹೇಳೋದು ಬೇಡ.
ಒಂದು ಎರಡು ನಿಮಿಷ.
ಹೇಳಿ ಸರ್.
ತಾವು ಇದೇ ಮಾತನ್ನ ನಾನು ಒಂದು ಸಭೆ ಮಾಡ್ಬೇಕು ನೀವು ಇದ್ರ ಬಗ್ಗೆ ಅಂತ ಕೇಳಿದ್ರೆ ಅದು ಬೇರೆನೇ ವಿಚಾರ ಇದೆ. ತಾವು ಹಿಂಗೆ ಹಠ ಹಾಕಿ ನಿಂತು ಆಮೇಲೆ ಸಭೆ ಮಾಡ್ಬೇಕು.
ಸರ್, ಸಭೆ ಆಗ್ಯಾವ, ಸಭೆ ಆಗ್ಯಾವ, ನಿಮ್ ಕಡೆ ಬಂದ್ ಹೇಳೇವಿ ನಾವು.
ಬಂದ್ ಹೇಳಿವ್ರಿ, ಹೇಳಿದ್ರು ಮಾಡಿಲ್ಲ, ಮಾಡಿಲ್ಲ, ಸೌಂಡ್ ಮಾಡಿಲ್ಲ.
ಬಂದ್ ಹೇಳೇವಿ ನಾವು. ಸದಸ್ಯರು ಬಂದ್ ನಿಮ್ ಕಡೆ ಹೇಳಿದ್ರು ನೀವು ಯಾರ್ದು ಸ್ಪಂದಿಸಿಲ್ಲ ಸರ್.
ಸ್ವಲ್ಪ ತಡ್ರಿ,
ಸ್ಪಂದಿಸೇ ಇಲ್ಲ ನೀವು.
ಸರ್ ಒಂದ್ ನಿಮಿಷ ಕೇಳಿಪ್ಪ ಸರ್,
ಅವ್ರು ಹೇಳೋ ಮಟ್ಟ
ಹಾ, ಯಾರು ಹೇಳ್ಯಾರ ಹೇಳ್ರಿ, ನೀವೆಲ್ಲ ಸ್ಪಂದಿಸಿರಿ?
ಒಂದ್ ನಿಮಿಷ ನಿಮಿಷ ಕೇಳಿಪ್ಪ.
ವಾರ್ಡ್ನಾಗ ಮನಿಗ್ ನಮ್ಮ ಮನಿಗ್ ಬರ್ತಾರ ಮಂದಿ, ಅವ್ರ ಮನೆ
ಮೀಟಿಂಗ್ ಮಾಡಕ್ಕೆ ನಿಮ್ ಚೇಂಬರ್ ಮುಂದೆ ಕೊಡ್ರಿ,
ನೋಡಿ ಸ್ವಲ್ಪ ತಡ್ಕೋರಿ
ನಿಮ್ ಚೇಂಬರ್ ಮುಂದೆ ಅರ್ಧ ತಾಸು ಮೆಂಬರ್ ಎಲ್ಲ ಒಳಗ ಮಾತಾಡೋಣ ಬಿಡ್ರಿ.
ನಿಮಿಷ ಕೇಳಿ
ನೋಡಿ, ಇವ್ರ ಮನಿಗ್ ಹೋಗಂಗಿಲ್ಲ.
ಸರ್, ಇದನ್ನ ಪ್ರೆಸ್ಟೀಜ್ ಆಗಿ ತಗೋಬೇಡ್ರಿ.
ಸರ್. ಇದು
ನಾವ್ ನೀವು ಗೇಟ್ ತೆಗಿಸ್ರಿ, ನಾವು ಒಳಗೆ ಬರ್ತೀವಿ.
ಇಲ್ಲ ಸರ್, ನಾನು that is not the right way sir.
ಹಂಗಾರೆ ಹಿಂಗಾರೆ ಆಗ್ಲಿ ಮತ್ತೆ ಇದು ಈ ರೀತಿ ನೀವು ಅವಮಾನ ಮಾಡ್ತೀರಿ.
ಅಲ್ಲ, ತಾವು ಕೇಳಿ ಸರ್. ಅಲ್ಲ ಅಲ್ಲ, ನಾನು ನಾನು ಕಚೇರಿಗೆ ಹೋಗಿ ನಡ್ರಿ ಸರ್, ನಾ ಮಾತಾಡೋಣ.
ಚುನಾಯಿತ ಪ್ರತಿನಿಧಿಗಳಂದ್ರೆ ಚುನಾಯಿತ ನಗರಸಭೆ ಕಚೇರಿ ಅಲ್ವಾ ಇದು?
I will take you to
ನಗರಸಭೆ ಕಚೇರಿ ಅಲ್ವಾ?
ಅವ್ರೇನ್ ಡಿಕ್ಲೇರ್ ಮಾಡ್ತಾರ ಮಾಡ್ಲಿ.
ಸುಮ್ಮನೆ
ನೋಡ್ರಿ, ಯಾವುದು ಕೇಳಿಲ್ಲ, ಯಾವುದು
ಕೊಡ್ರಿ ಕೊಡ್ರಿ ಕೊಡ್ರಿ, ಇನ್ನು ಇನ್ನು ಕುಂದ್ರಿ, ಇನ್ನು ಎರಡು ನಿಮಿಷ ಮಾತಾಡಕ್ ಕೊಡ್ರಿ.
ಬೇಡ, ನಾವು ನ್ಯಾಯಯುತವಾಗಿ ಕೇಳ್ತಾ ಇದ್ದೀವಿ. ಗೇಟ್ ತೆಗ್ಸಿ ಸರ್. ನಾವೇನ್ ಗೇಟ್ ಮುರಿಲಿಕ್ಕೆ ಬಂದೀವಿ? ಆ ಕಚೇರಿ ಕಚೇರಿಗೆ ನಾವು ಏನೂ ಇಲ್ಲ, ಏನೂ ಇಲ್ಲ.
ಇಲ್ಲ ಸರ್,
ಒಳಗ್ ತೆಗೀರಿ ಸರ್, ಒಳಗ್ ತೆಗೀರಿ ಸರ್, ಬಾಗ್ಲ ತೆಗೀರಿ ಸರ್, ಬಾಗ್ಲ ತೆಗೀರಿ.
ಏ ಇಲ್ಲ, ಎಲ್ಲಾರು ಬಿಡ್ತಾರ. ಎಲ್ಲ ಮೆಂಬರ್ ಅದಾರ. ನಮಗೆ ಸಂಬಂಧ ಇಲ್ಲ ಸರ್.
ಇದು ಅವಮಾನ ಆಗ್ತದೆ ಸರ್ ನಮಗೆಲ್ಲ ಸರ್, ಇದು ನಿಮಗೂ ಅವಮಾನ, ಒಳ್ಳೇದಲ್ಲ.
ಸರ್ ನಮ್ಗೆ ಆ ಮರ್ಯಾದೆನೇ ಇಲ್ಲ ಸರ್.
ಈ ನೋಡಿ ಸರ್, ನೀವು ಫೋನ್ ಮೂಲಕ ಮಾತಾಡಿರಲ್ರಿ ನೀವು ಜಿಲ್ಲಾಧಿಕಾರಿಗಳಿಗೆ ಇವತ್ತಿಂದು ಹೇಳಿರಿಲ್ಲ
ಈಗ ಅವರು ಎಲ್ಲರೂ ಮಾತಾಡೋದ್ರ ಮೇಲೆ ನಮ್ಗೆ ಯಾವ ಮರ್ಯಾದೆ? ಮರ್ಯಾದೆ ಇದ್ರೆ ಏನಿದೆ ಅಲ್ಲಿ ನಮ್ಗೆ? ಮರ್ಯಾದೆ ಪ್ರಶ್ನೆ ಅಲ್ಲ.
ಏ ಯಾರ್ದು ಹೋಗಿವಿ ಸರ್, ಭಾಳ ಸರಿ ಹೋಗಿವಿ.
ಮರ್ಯಾದೆ ಕೇಳಾಕತ್ತೀರಿ.
ನೀರಿನ ನೀರಿನ
ಮೀಟಿಂಗ್ ಕರ್ರಿ ಅಂದ್ರೆ ಕರೆಯಂಗಿಲ್ಲ ಅಂದ್ರೆ ಅವ್ರ ಅವತ್ ಕೇಳಿದ್ರೆ ಕರೆಯಂಗಿಲ್ಲ ಅಂದ್ರೆ
ನಾನು
ಸರ್ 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 ಜಿಲ್ಲಾಧಿಕಾರಿಗಳಿಗೆ ಅಲ್ಲೂ ಸ್ಪಂದಿಸಿಲ್ಲ ಅವರು.
ಸರ್.
ಮನ್ಸಿಲ್ಲ.
ಶಾಸಕರ ಮಾತು ಕೇಳ್ಕೊಂತ ಹೋಗ್ತಾರ.
ಸರ್, ಯಾಕೆ ಪ್ರತಿಷ್ಠೆ ಮಾಡ್ಕೊತೀರಿ?
ಸರ್, ನಾನ್ ಪ್ರತಿಷ್ಠೆ ಮಾಡ್ತಿಲ್ಲ ಸರ್.
ಕಚೇರಿ ಅಲ್ವಾ?
ಇಲ್ಲ ಸರ್, ನಾನು ಹೇಳೋದು ಕೇಳಿ ಸರ್.
ನಮ್ಮ ಮನೆಗೆ ಮಾತ್ರ ಟ್ಯಾಂಕರ್ ದಿವಸ ಹಚ್ಕೊಳೋದು
ಹಂಗಲ್ಲ ಸರ್, ಈಗ
ಅರ್ಥ ಆಗ್ತಾ ಇಲ್ಲ ನೀವು. ಹೇಳಿ ಸರ್, ಬಾಗಲ ಸರ್ ತೆಗಿ ಸರ್, ಬಾಗಲ ತೆಗಿಸ್ತಾರೆ, ಒಳಗೆ ಹೋಗೋಣ, ಮಾತಾಡೋಣ.
ಜನರ ಟ್ಯಾಕ್ಸ್ ನೊಳಗೆ.
ಹೌದು, ಒಳಗ ಒಳಗ ಮಾತಾಡೋದು.
ಒಳ್ಳೇದಲ್ಲ ಸರ್ ಇದು. ಬೀದಿ ನಿಂತ್ಕೊಂಡು ಮಾತಾಡ್ಸ್ಬಿಡಿ ದಯವಿಟ್ಟು.
ನಾನು ಮಾತಾಡ್ಬೇಕು ಇದಿಲ್ಲ ಸರ್.
ಸರ್, ಜನ ಹೋಟೆಲ್ ಕಳ್ಸ್ಯಾರ ಸರ್ ಜನರು.
ಏನು
ನೀವು ನೀವು ನಮ್ಮ ಸಮಸ್ಯೆ ಕೇಳಕ್ ಬಂದೀರಾ? ದಯವಿಟ್ಟು ಒಳಗ್ ಕರೆದು ಗೌರವಾನ್ವಿತವಾಗಿ ನಾವು ನಿಮ್ಗೆ ಗೌರವ ಕೊಡ್ತೀವಿ, ನಮ್ಮವರು ಗೌರವ ಕೊಡ್ತೀವಿ.
ಯಾರು ಬರ್ತೀರಿ ಹೇಳಿ ಸರ್. ಯಾರ ಯಾರ
ಏ, ಎಲ್ಲರೂ ಬರ್ತಾರೆ.
ಏ ಇರೋ ಬರೋರೆಲ್ಲ ಮಾತಾಡಿದ್ರೆ ಏನು ಮಾತಾಡಂಗಿಲ್ಲಲ್ಲ.
ಸುಮ್ಮನೆ ರೀ, ಇದು ವ್ಯವಸ್ಥೆ ಶಿಸ್ತು.
ಯಾರೆಲ್ಲಪ್ಪ ಕೇಳಿ, you can't dictate me.
ಸ್ವಲ್ಪ ತಡ್ಕೊಳ್ರಿ, ತಡ್ಕೊಳ್ರಿ. ಎಲ್ಲ ನೀವು ಮಾಡ್ಬೇಡ್ರಿ
ಸರ್, ಇದು
ಮತ್ತೆ you can't.
ನೋಡಿ
ಪ್ರಜಾಪ್ರಭುತ್ವ ಸರ್, ಇದು ಪ್ರಜಾಪ್ರಭುತ್ವ ಇದು.
ಯಾರು ಡಿಕ್ಟೇಟ್ ಮಾಡಕ್ ಬಂದಾರ ಇಲ್ಲಿ? Sir, requesting you.
ನೀವೇನ್ ಪ್ರಜಾಪ್ರಭುತ್ವ ಇದು.
Dictate ಅಂತ ರಿಕ್ವೆಸ್ಟಿಂಗ್ you.
ಡಿಕ್ಟೇಟರ್ಶಿಪ್ ನೀವು ಮಾಡ್ತಾ ಇದ್ರಿ.
ಡಿಕ್ಟೇಟರ್ಶಿಪ್ ಮಾಡಕತ್ತೀರಿ ಶಾಸಕರು.
ಜನರಿಗೆ ಅಲ್ಲ, ಜನರಿಗೆ ನೀರು ಕೊಟ್ರೆ
ಪ್ರಜಾಪ್ರಭುತ್ವ ಇದು.
ಹೇಳಿ. ಈಗ ರಾಜು ತಡ್ಕೊಳ್ರಿ,
ಏನ್ ಡಿಕ್ಟೇಟ್ ಮಾಡಕ್ ಬಂದೀವಿ ನಾವು ಇಲ್ಲಿ? ನೀರ್ ಕೇಳ ಡಿಕ್ಟೇಟ್
ನೀರ್ ಕೇಳ ಡಿಕ್ಟೇಷನ್ ಮಾಡ್ತಾ
ನೀರ್ ಕೇಳಕ್ ಬಂದ್ವಿ, ಮೂಲಭೂತ ಸೌಕರ್ಯ ಅದ.
ಏನ್ ಡಿಕ್ಟೇಷನ್ ಮಾಡಿ ಹೇಳಿ?
ತಡ್ಕೊಳ್ರಿ.
ಮೂಲಭೂತ ಸೌಕರ್ಯ ಕೊಡಕ್ ಆಗ್ಲಿಕ್ರಿ ಇವ್ರು ಯಾಕೆ ಇರ್ಬೇಕ್ರಿ? ಹಾ, ಜನರ ಟ್ಯಾಕ್ಸ್ ನಾಗ ಪಗಾರ ತಗೊಳೋದು, ಸವಲತ್ತು ತಗೊಳೋದು.
ಇಲ್ಲಂದಿಲ್ರಿ, ಅವರು ಎಷ್ಟ್ ಜನ ಬರ್ತೀರಂತ ಕೇಳಾಕತ್ತಾರ.
ಹೇಳಕತ್ತೀವಿ,
ನೋಡಿ ಅಮ್ಮ, ನಿಮಗೆ
ಇಲ್ಲ,
ತಡ್ಕೊಂಡ್ರಿಲ್ಲ ನೀವು
ಏನ್
ಇಲ್ಲಿ ಎಲ್ಲ ಎಷ್ಟು
ಯಾರ ನೀವು?
ತಲೆ ಬರುತ್ತೆ ಮಾತಾಡಕ್ಕೆ ಸ್ವತಂತ್ರರು ನೀವು.
ಜ- ಎಷ್ಟು ಜನ ಜನಪ್ರತಿನಿಧಿಗಳಿದ್ದಾರೆ?
ಅದನ್ನ ಮಾತಾಡಕ್ ನಾನೇ ರೆಡಿ ಮಾಡಕ್ಕೆ ಏನ್ ಬೇಕಾದ್ರೂ ಮಾತಾಡಿ ನೀವು ಬೇಕಿದ್ದ.
ಅಲ್ಲಲ್ಲ, ಹಂಗೆಲ್ಲ ಮಾತಾಡೋದು. ಎಷ್ಟು ಜನ ಒಳಗ್ ಬರ್ತಾರೆ ಚರ್ಚೆಗೆ ಅಂತ ಹೇಳ್ಯಾರ
ನಾವು ಎಲ್ರ ಎದುರಿಗೆ ಮಾತಾಡ್ತೀವಿ, ನಾನು ಸಪರೇಟ್
ನೋಡಿ ಸರ್.
ಅಲ್ಲ, ಡಿಕ್ಟೇಷನ್ ಏನ್ ಮಾಡೈತೆ ಸರ್ ನಿಮಗೆ?
ಮಾತಾಡ್ತೀವಿ.
ಪ್ರಭುತ್ವ
ಸ್ವಲ್ಪ ತಡೀರಿ ಸರ್, ತಡೀರಿ ಒಂದ್ ಸ್ವಲ್ಪ. ಯಾಕೆ ಅದನ್ನ ಮಾಡ್ತೀರಿ?
ಅಲ್ಲ, ವಿಧಾನ ಪರಿಷತ್ ಸದಸ್ಯರು ಹೇಳಿದ್ರು ನೀವು ಅವ್ರಿಗೆ
ಸರ್, ಅಲ್ಲಿ
ಸರ್, ಒಂದ್ ಸ್ವಲ್ಪ ಪೇಷನ್ಸ್
ಕೇಳಾಕತ್ತಿಲ್ಲ ಅಂದ್ರೆ ಅರ್ಥ ಏನದಕ್ಕೆ? ಅಲ್ಲ, ನಮ್ ಕೆಲಸ ಮಾಡ್ತಿರ್ತೇವೆ.
ಪೇಷನ್ಸ್ ಕಳ್ಕೋಬೇಡಿ, ಪೇಷನ್ಸ್ ಯಾಕೆ ಕಳ್ಕೊಂತೀರಿ?
ತಡ್ರಿ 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 ತಡ್ರಿ, ಒಂದ್ ನಿಮಿಷ ತಡ್ರಿ ತಡ್ರಿ ತಡ್ರಿ, ಒಂದ್ ನಿಮಿಷ.
ನೋಡಿ, ಅವ್ರಿಗೆ ನೇರವಾಗಿ ಹೇಳಿದಾರ, ನಮ್ಮ ಮನವಿ ಸ್ವೀಕಾರ ಮಾಡ್ಯಾರ. ಎಷ್ಟು ಜನ ಒಳಗೆ ಚರ್ಚೆ ಬರ್ತಾರೆ ಅಂತ ಕೇಳ್ಯಾರ. ಜಿಲ್ಲಾ ಅಧ್ಯಕ್ಷರು ಎಷ್ಟು ಜನ ಒಳಗೆ ಹೋಗ್ಬೇಕು?
ಸದಸ್ಯ ಸದಸ್ಯರು ಏನಾದ್ರ ಸರ್? ನಗರಸಭೆ ಸದಸ್ಯರು ಅದಾರ,
ಆಯ್ತು, ಎಷ್ಟು ನಿಮಿಷ ಎಷ್ಟು ಆಯ್ತ್ರಿ ಜಿಲ್ಲಾ ಅಧ್ಯಕ್ಷ? ಆಯ್ತು ಆಯ್ತ್ರಿ ಆಯ್ತ್ರಿ, ನೀವು ಸರಳವಾಗಿ ಹೇಳ್ಬೇಕಲ್ಲ. ನಗರಸಭಾ ಸದಸ್ಯ ಅದಾರ, ಮಾಜಿ ಅಧ್ಯಕ್ಷ ಅದಾರ, ಉಪಾಧ್ಯಕ್ಷ ಬಂದಾರ ಬಂದಿಲ್ಲ, ಅಧ್ಯಕ್ಷ ಬಂದಾರ, ಅಧ್ಯಕ್ಷ ಬಂದಾರ, ನಾವು ಅಷ್ಟು ಬರ್ತೀವಿ ಸರ್.
ಮೆಂಬರ್ಗಳದಾರ, ಒಂದ್ ಇಪ್ಪತ್ತು ಮಂದಿ ಬರ್ತಾರೆ.
ಇಪ್ಪತ್ತು ಮಂದಿ ಹೆಂಗ ಆಗ್ತದ?
ಏ ನೋಡಪ್ಪ, ಕೇಳಿಲಿ ಕೇಳಿಲ್ಲ, ಒಂದ್ ಐದು ನಿಮಿಷ ನೀವು ಕೂತ್ಕೊಳ್ಳೋದು ಸೂಕ್ತ ಅಲ್ಲ, ಅದಕ್ಕೋಸ್ಕರ ನಾನು ಅಲ್ಲಿ ಹೆಲ್ತ್ ಮಿನಿಸ್ಟರ್ ಬಂದಿಯಾರ, ಅಲ್ಲಿಂದ ಅರ್ಧ ದಾರಿಗೆ ಹೋಗಿದ್ದನ್ನು ವಾಪಸ್.
ಹಂಗ್ಯಾಕ್ ಮಾಡಾಕತ್ತೀನಿ ನೀನು? ಇಲ್ಲ, ಎಸ್ ಸರ್, ಒಂದ್ ಸರ್ ಗೌರವ ಕೊಡ್ತೀವಿ ಸರ್ ನಿಮ್ಗೆ, ಧನ್ಯವಾದ sir.
ಅಲ್ಲ, ಯಾಕಂದ್ರೆ this is not the right way.
Sir right right
ಕ್ರಮ ತಗೊಳ್ಳೋದು ನಮ್ಮ ಜವಾಬ್ದಾರಿ ಇರ್ತದೆ, ನಾವು ತಗೊಂತೀವಿ ಅನ್ನೋದನ್ನೇ ತಮ್ಮ ಗಮನಕ್ಕೆ ತಂದ್ಬಿಟ್ಟು ಹೋಗೋಣ ಅಂತಾನೆ ಬಂದಿದ್ದು ನಾನು ಅರ್ಧ ದಾರಿಗೆ.
sir. Sir ನೀವು ಆಕ್ಷನ್ ತಗೊಳೋ ಬಗ್ಗೆ ಮಾತಾಡಿದ್ರೆ ನಮಗೆ ಬೇರೆ ಆಗ್ತದೆ ಅಲ್ಲ.
ಆಕ್ಷನ್ ತಗೊಳ್ಳೋದಿಲ್ಲ ಸರ್. ನೀರು ನೀರಿನ ಪರಿಸ್ಥಿತಿ ಇಂಪ್ರೂವ್ ಮಾಡೋದಕ್ಕೆ ಏನ್ ಕ್ರಮ ತಗೊಂತೀವಿ ಅನ್ನೋದನ್ನ ಹೇಳಕ್ಕೆ ನಿಮ್ಮ ಹತ್ರ
ಈಗ
ಸರ್, ಚರ್ಚೆ ಮಾಡಕ್ಕೆ
ಬಂದಿದ್ದು.
ಎಂಟು ದಿವಸ ಆತಲ್ರಿ, ಎಂಟು ದಿವಸ ಆತು.
ಡೇಟ್ ತಗಸ್ರಿ, ಚರ್ಚೆ ಮಾಡ್ರಿ. ಚರ್ಚೆ ಮಾಡಿ ಅಣ್ಣ
ನೀರಿಲ್ದ ಬದುಕದ ಹೆಂಗ ಹೇಳ್ರಿ? ಸಾರ್ವಜನಿಕರು ಬದುಕದ ಹೆಂಗ?
ಬರ್ರಿ, ಹೋಗ್ಬರ್ರಿ, ಏನ್ ಮಾಡಲ್ಲ.
ನಿಮಗೆ ಬಿಟ್ಟ ವಿಚಾರ,
ಇಲ್ಲ
ನೀರಿನ ಮ್ಯಾಗೆ ಅವ್ರ ಅವ್ರ ತಲೆ ಹೋದಂಗೆ ಅವ್ರು ಮಾತಾಡಂಗಿದ್ರೆ I am the last person. ಇಲ್ಲಪ್ಪ, ಯಾರಂತಲ್ಲ, ನಂಗೆ ಐದ್ ಜನ ಅಂತ ಹೇಳಿದ್ರೆ ಐದ್ ಜನ ಈ ಕಡೆ ಬರ್ಲಿ.
ಸರ್ ಹೇಳಿ ಡಿಸಿಷನ್ ಒಪ್ಕೋಬೇಕು. ನಮ್ಮ ಹಿರಿಯರು ಅದಲ್ಲ, ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ಬೇಕು. ಹೋರಿ ಸರ್, ನೀವು ಮಾತಾಡಿ.
ಅಲ್ಲಪ್ಪ, ನೀವು ಹೋಗ್ಬೇಕಾದ್ರೆ ಮಾತಾಡಿದ್ರೆ
ಚಂದ್ರ ಚಂದ್ರ
ಇಲ್ಲ ಬೇಡ.
ರಾಜು ಅವರೇ,
ನೋಡಲ್ಲ, ಅವರಿಂದ ಯಾರು ಹೋಗ್ಬೇಡ್ರಿ, ಖಾಲಿ
ಯಾರು
ಬೇರೆಯವರು ಅನ್ನೋದೇನಿದೆ ನಮ್ದು.
ಬರ್ರಿ ಬರ್ರಿ ಸರ್.
ಸದಸ್ಯರು ಬಿಡಾಕ ಎಲ್ಲ ಸದಸ್ಯರು ಬಿಡಾಕ
ಹಾ, ಐದ ವಾರ್ಡ್ ಅದಾವ ಗದಿಗೆ ಬೆಟಗೇರಿಯಾಗ ಐದ ವಾರ್ಡ್ ಅದಾವ, ಮತ್ತೆ ಉಳ್ಕೆದು ವಾರ್ಡ್ ಇಲ್ಲ ಇಲ್ಲ ನಮಗೆ ಸಮಸ್ಯೆನೇ ಇಲ್ಲ.
ಚುನಾಯಿತ ಪ್ರತಿನಿಧಿಗಳನ್ನು ಬಾಗಿಲಿನ ಜಿಲ್ಲಾಧಿಕಾರಿಗಳಿಗೆ.
ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡಂತ ಆಡಳಿತಾಧಿಕಾರಿ ಜಿಲ್ಲಾಧಿಕಾರಿಗೆ, ನೀರಿನ ವ್ಯವಸ್ಥೆಯನ್ನು ಹದಗೆಡಿಸತಕ್ಕಂಥ ನಗರಸಭೆ ಅಧಿಕಾರಿಗಳಿಗೆ, ನೀರಿನಲ್ಲಿ ರಾಜಕೀಯ ಮಾಡ್ತಕ್ಕಂಥ ಎಚ್ ಕೆ ಪಾಟೀಲ್ ಅವರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ಅವರಿಗೆ, ಗದಗ ಬೆಟಗೇರಿಗೆ ಅನ್ಯಾಯ ಮಾಡಿದಂತ ಎಚ್ ಕೆ ಪಾಟೀಲ್ ಅವರಿಗೆ ಬೇಕೇ ಬೇಕು. ರಾಜಕೀಯ ನೀರಿನಲ್ಲಿ ರಾಜಕೀಯ ಮಾಡ್ತಕ್ಕಂಥ ಸನ್ಮಾನ್ಯ ಎಚ್ ಕೆ ಪಾಟೀಲ್
ಎಚ್ ಕೆ ಪಾಟೀಲರಿಗೆ, ತಲೆಮಾರಿನಿಂದ ನೀರು ಕೊಡಲು ಅಸಮರ್ಥರಾದ ಶಾಸಕ ಸಚಿವರಿಗೆ, ತಲೆಮಾರಿನಿಂದ ಗೆಲುವಾಡುತ್ತಿರುವ ಎಚ್ ಕೆ ಪಾಟೀಲರಿಗೆ, ಗದಗ ಬೆಟಗೇರಿ ನಗರಕ್ಕೆ ಸದಾ ಅನ್ಯಾಯ ಮಾಡುತ್ತಿರುವ ಎಚ್ ಕೆ ಪಾಟೀಲರಿಗೆ, ಎಚ್ ಕೆ ಪಾಟೀಲರಿಗೆ.
ತಾವು ಕೂಡ ಗದಗ ಬೆಟಗೇರಿ ಒಳಗೆ ಇರ್ತೀರಿ. ಮಳೆಗಾಲದ ಅವಧಿಯೊಳಗೆ ಕೂಡ ಗದಗ ಬೆಟಗೇರಿ ಅಂತ ನಗರದೊಳಗೆ ಕಳೆದ ಮೂರ್ನಾಲ್ಕು ತಿಂಗಳಿಂದ ತಿಂಗಳ ಅವಧಿಯೊಳಗೆ ಇಪ್ಪತ್ತು ದಿನಕ್ಕೆ ಒಂದು ನೀರು ಬರ್ತದೆ. ಕೆಲವು ಕಡೆಗೆ ಇಪ್ಪತ್ತೆರಡು ದಿನ, ಇಪ್ಪತ್ತ್ಮೂರು ದಿನ ಹಾಕು ನೀರು ಬರ್ಲಿಕ್ಕತ್ತದ. ಈ ಒಂದು ಸಮಸ್ಯೆಯ ಕುರಿತು ಭಾರತೀಯ ಜನತಾ ಪಾರ್ಟಿ ಇವತ್ತು ಗದಗ ಬೆಟಗೇರಿ ಕಚೇರಿಗೆ ಒಂದು ಮುಷ್ಕರ ಹಾಕಬೇಕು ಅನ್ನೋ ವಿಚಾರದೊಳಗೆ ಇವತ್ತು ಪಕ್ಷದ ಜಿಲ್ಲಾ ಅಧ್ಯಕ್ಷರ ನೇತೃತ್ವದೊಳಗೆ ನಾವೆಲ್ಲ ಗದಗ ಬೆಟಗೇರಿಗೆ ಮುತ್ತಿಗೆ ಹಾಕ್ತಕ್ಕಂಥ ಕಾರ್ಯಕ್ರಮದೊಳಗೆ ನಾವು ಪಾಲ್ಗೊಂಡಿದ್ವಿ. ಜಿಲ್ಲಾಧಿಕಾರಿಗಳು ನಾವು ಚರ್ಚೆಯನ್ನು ಮಾಡಬೇಕು, ನೀವು ಬೀಗ ಹಾಕಿರಿ, ಮೇನ್ ಗೇಟ್ಗೆ ನೀವು ಬಂದ್ ಮಾಡಿರಿ, ಗೇಟ್ ತೆಗೀರಿ, ಒಳಗಡೆ ಹೋಗಿ ಬರ್ತೀವಿ ಅಂತ ನಾವು ಕೇಳ್ಕೊಂಡ್ವಿ. ಮೊದಲಾಗ ಒಪ್ಪಲಿಲ್ಲ ಅವರು, ಆಮೇಲೆ ಒಪ್ಕೊಂಡ್ರು. ನಾವು ನಗರಸಭಾ ಕಚೇರಿ ಒಳಗೆ ಎಲ್ಲ ಸದಸ್ಯರು ಕೂತ್ಕೊಂಡು ಸುದೀರ್ಘವಾಗಿ ಚರ್ಚೆ ಮಾಡಿದ್ವಿ. ಎಲ್ಲ ಸದಸ್ಯರ ಸಮಸ್ಯೆಗಳನ್ನು, ಆಯಾ ವಾರ್ಡಿನ ಸಮಸ್ಯೆಗಳನ್ನು, ಒಟ್ಟಾರೆ ಸಮಸ್ಯೆಗಳನ್ನು ಅವರು ಶಾಂತ ರೀತಿಯಿಂದ ಆಲಿಸಿದರು. ಚರ್ಚೆ ಔಟ್ಕಮ್ ಏನಾಗ್ಯದಪ್ಪ ಅಂತಂದ್ರೆ, ಅವ್ರು ಹೇಳಿದ್ದಾರೆ, ಏನು ಹಮ್ಗಿ ಜಾಕ್ವೆಲ್ ಅದ, ಅಲ್ಲಿಂದ ಏನು ನಲವತ್ತಾರು ಕಿಲೋಮೀಟ್ರ್ ಮೇನ್ ಪೈಪ್ ಅದ, ದೊಡ್ಡ ಪೈಪ್. ಅವ್ರು ಹೇಳಿದ್ರು, ನಾ ಬಂದ ಮ್ಯಾಗನ ಆರೇಳು ಸಲ ಆರೇಳು ಪಾಯಿಂಟ್ ಒಡೆದದ ಅಂತ.
ಹೀಗಾಗಿ ಗದಗ ಬೆಟಗೇರಿ ನಗರಸಭೆಗೆ ಇಲ್ಲಿ ಜನರಿಗೆ ಮೂವತ್ತೈದು ವಾರ್ಡಿಗೂ ಸರಿಯಾಗಿ ವಿತರಣೆ ಆಗ್ತಾ ಇಲ್ಲ. ಹಾಗಾಗಿ ನಲವತ್ತಾರು ಕಿ ಆರು ಕಿಲೋಮೀಟ್ರ್ ಒಳಗೆ ಏನು ಪೈಪ್ ಹೊಡಿಲಿಕ್ಕೆ ಹತ್ತದ, ಅದನ್ನು ಸರಿಯಾಗಿ ರಿಪೇರ್ ಮಾಡಲಿಕ್ಕೆ ಒಂದು ಎಕ್ಸ್ಪರ್ಟ್ ಕಮಿಟಿ ಮಾಡೀವಿ ಈಗಾಗಲೇ. ಅದು ಒಂದೇ ಎರಡು ದಿನದೊಳಗನ ಕಮಿಟಿ ರಿಪೋರ್ಟ್ ಕೊಡ್ತದೆ. ಅದು ಸಂಪೂರ್ಣವಾಗಿ ನಾವು ರಿಪೇರಿ ಆತಂದ್ರೆ ಗದಗ ಬೆಟಗೇರಿಗೆ ಕನಿಷ್ಠ ಆರೇಳು ದಿನಕ್ಕೊಂದರ ನೀರು ಕೊಡೋಂಥ ವ್ಯವಸ್ಥೆನ ಜಾರಿ ಮಾಡ್ತೀವಿ ಅಂತ ಹೇಳ್ಯಾರ. ಇದು ಒಂದೇ ಭಾಗ. ಎರಡನೇದು, ಇಲ್ಲಿ ಗದಗ ಬೆಟಗೇರಿ ಒಳಗೆ ಒಳಗಡೆನೂ ಕೂಡ ಇಂಟರ್ನಲ್ ಡಿಸ್ಟ್ರಿಬ್ಯೂಷನ್ ಸರಿ ಆಗ್ತಾ ಇಲ್ಲ. ಹಾಗಾಗಿ ಮೂವತ್ತೈದು ವಾರ್ಡಿಗೆ ಏನು ಇಂಟರ್ನಲ್ ಡಿಸ್ಟ್ರಿಬ್ಯೂಷನ್ ಅದ, ಅದನ್ನು ಸರಿಯಾಗಿ ಮಾಡಲಿಕ್ಕೆ ಅದಕ್ಕೂ ಒಂದು ಬೇರೆ ಪ್ರತ್ಯೇಕವಾದಂಥ ಕಮಿಟಿ ಮಾಡಿದ್ದಾರೆ. ಅವ್ರಿಗೆ ಕೆಲಸ ಕೊಡ್ತೀವಿ ನಾವು. ಅವ್ರದ್ದು ರಿಪೋರ್ಟ್ ಬಂದ ಮ್ಯಾಗ ನಾವು ದೀಪಾವಳಿಗೆ ಅವ್ರು ಹೇಳಿದಾರೆ, ದೀಪಾವಳಿಗೆ ಅನ್ನೋದ್ರೊಳಗೆ ಗದಗ ಬೆಟಗೇರಿ ನೀರಿನ ಸಮಸ್ಯೆ ಏನದಲ್ಲ ಸಂಪೂರ್ಣವಾಗಿ ಅದನ್ನು ಬಗೆಹರಿಸ್ತಕ್ಕಂಥ ಕೆಲಸ ಅವ್ರು ಮಾಡ್ತೀನಂತ ಒಪ್ಕೊಂಡಾರ. ಟಾರ್ಗೆಟ್ ಕೊಟ್ಟು ದೀಪಾವಳಿ ದೀಪಾವಳಿ ಒಳಗಾಗಿ ಗದಗ ಬೆಟಗೇರಿಗೆ ಸಂಪೂರ್ಣವಾದಂಥ ಸರಿಯಾಗಿ ನೀರನ್ನು ವಿತರಣೆ ಮಾಡ್ತೀವಿ ಅಂತ ತಿಳ್ಕೊಂಡು ಅವರು ಭರವಸೆಯನ್ನು ಕೊಟ್ಟಿದ್ದಾರೆ. ಮತ್ತು ಅಲ್ಲಿವರೆಗೆ ಅಲ್ಲಿವರೆಗೆ ಏನು ಮಾಡ್ತೀವಿ ಅಂತ ಕೇಳಿದ್ವಿ ನಾವು. ಅಲ್ಲಿವರೆಗೆ ಗದಗ ಬೆಟಗೇರಿ ಒಳಗೆ ಎಪ್ಪತ್ತಾರು ಬೋರ್ವೆಲ್ ಅದಾವೆ,
ಆರು ಆರು ಏಳು
ಏಳ್ನೂರ ಅರವತ್ತು ಏಳ್ನೂರ ಅರವತ್ತು ಬೋರ್ವೆಲ್ ಅದಾವು. ಆ ಏಳ್ನೂರ ಅರವತ್ತು ಬೋರ್ವೆಲ್ ಒಳಗೆ ಸುಮಾರು ಐವತ್ತಾರು ಬೋರ್ವೆಲ್ಲು ಕೆಟ್ಟಿದಾವೆ. ಹಾಗಾಗಿ ಮೊದಲು ಏನು ಐವತ್ತಾರು ಬೋರ್ವೆಲ್ ಅದಾವೆ ಅವನ್ನ ರಿಪೇರಿ ಮಾಡ್ತಕ್ಕಂಥ ಕೆಲಸ ತ್ವರಿತಗತಿಯಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಎಲ್ಲ ಏಳ್ನೂರ ಅರವತ್ತು ಬೋರ್ವೆಲ್ಲನ್ನು ಸರಿಯಾಗಿ ರಿಪೇರಿ ಮಾಡಿ ದೀಪಾವಳಿ ಅನ್ನೋದ್ರೊಳಗೆ ಏನೇನು ಇಲ್ಲಿ ವಿತರಣೆ ಮಾಡಬೇಕಾಗಿದೆ ಪ್ರತಿ ವಾರ್ಡಿಗೆ ಟ್ಯಾಂಕರ್ ಮೂಲಕ ಅದನ್ನು ವಿತರಣೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಅಂತ ಹೋಗ್ಬಿಟ್ಟ.
ಅದ್ರಾಗೆ ಪ್ರತಿಭಟನೆಯನ್ನು ಹಿಂದಕ್ಕೆ ತೆಗಿತಾರೆ ಸರ್?
ಒಟ್ಟಾರೆ ಮೇನ್ ಹೇಳಿದ್ನಲ್ಲೇ ನಿಮ್ಗೆ, ಹಮ್ಮಿಗಿ ಜಾಕ್ವೆಲ್ಲಿಂದ ಫಾರ್ಟಿ ಸಿಕ್ಸ್ ಕಿಲೋಮೀಟ್ರ್ ಐತಲ್ಲ ದೊಡ್ಡ ಪೈಪು, ಅದು ಕಳಕ್ಕೆ ಪೇ ಪೈಪ್ ಹಾಕ್ಯಾರ. ಹೀಗಾಗಿ ಇವ್ರು ಬಂದ ಮ್ಯಾಗನ ಆರು ಸಲ ಹೊಡೆದತ್ತಂತ ಆರು ಸ್ಪಾಟ್ನೊಳಗೆ. ಅದರ್ಲಿಂದ ಒಂದೊಂದು ಬ್ರೇಕ್ ಆತಪ್ಪ ಅಂದ್ರೆ ರಿಪೇರಿ ಮಾಡೋಕನ ಎಂಟತ್ತು ದಿನ ಬೇಕಂತ ಹೇಳ್ತಾರೆ. ಹೀಗಾಗಿ ಅದರಿಂದ ನಮ್ಗೇನು ತೊಂದರೆ ಆಗ್ಯದ, ಅದಕ್ಕೆ ನಾವು ಸರಿಪಡಿಸ್ತಕ್ಕಂಥ ಕೆಲಸ ಮಾಡೀವಿ. ಎರಡು ಎಕ್ಸ್ಪರ್ಟ್ ಕಮಿಟಿ ಟೀಮ್ ಮಾಡ್ತೀವಿ ಅಂತ ಹೇಳ್ಯಾರ. ಅದ್ರ ರಿಪೋರ್ಟ್ ಬಂದ ಮ್ಯಾಗ ಎಲ್ಲದೂ ಸರಿ ಮಾಡ್ತೀವಿ ಅಂತ ಹೇಳಿದಾರೆ.
ಸರ್, ನಿಮ್ಮ ಪ್ರತಿಭಟನೆಯನ್ನು ಈಗ ಸ್ಟಾಪ್ ಮಾಡ್ತಿರೋ?
ಈಗ ಸ್ಟಾಪ್ ಮಾಡ್ತೀವಿ ಸರ್, ನಮ್ಗೆ ಭರವಸೆ ಕೊಟ್ಟಾರೆ, ಕಾಯ್ತೀವಿ ನಾವು, ಖಂಡಿತವಾಗಿ ಕಾಯ್ತೀವಿ. ನಾನು ಕೂಡ ಕೇಳಿದೆ ಅವ್ರಿಗೆ, ಈ ಎಲ್ಲ ಕೆಲಸನ ಮಾಡ್ತೀವಿ ಅಂತ ಹೇಳಿರಲ್ಲ, ಹಣಕಾಸು ನಿಮ್ಮ ಹತ್ರ ಐತೆ ಅಂತ ಕೇಳೀನಿ, ಐತೆ ಅಂತ ಹೇಳಿದಾರೆ. ನಿಮಗೆ ಅವಶ್ಯಕತೆ ಬಿದ್ದರೆ ನಾ ಸದನದೊಳಗೆ ಅದನ್ನು ಪ್ರಶ್ನೆ ಮಾಡಿ ಸರ್ಕಾರದಿಂದ ಏನು ಹಣ ಬರಬೇಕಾಗ್ಯದ ಈ ಎಲ್ಲ ಕೆಲಸಕ್ಕೆ ಅದನ್ನು ತರ್ತಕ್ಕಂಥ ಸರ್ಕಾರದಿಂದ ಕೊಡಿಸ್ತಕ್ಕಂಥ ಜವಾಬ್ದಾರಿ ನಾನು ಹೊತ್ತಿಕೊಂಡೇನಿ. ಸದ್ಯಕ್ಕೆ ಅವರು ಅದರ ಅವಶ್ಯಕತೆ ಇಲ್ಲ, ಹಣ ಐತೆ ನಮ್ಗೆ, ಆ ಹಣದೊಳಗೆ ಇವೆಲ್ಲ ರಿಪೇರಿ ಕೆಲಸ ಮಾಡ್ತೀವಿ ಅಂತ ಹೇಳ್ಯಾರ. ಬೋರ್ವೆಲ್ ರಿಪೇರಿ ಕೆಲಸನ ಮಾಡ್ತೀವಿ ಅಂತ ಹೇಳ್ಯಾರ.
ಬಿ ಜೆ ಪಿ ಯಾಕೋ ತಡ ಮಾಡ್ತಾನ ಅಂತ ನಿಮ್ಮ ಒಬ್ಬರು.
ಬಿಟ್ರೆ, ನೀವು ಸದನದಾಗ ಮಾತನಾಡಿದ್ ಬಿಟ್ರೆ ಯಾವ ನಾಯಕರು ಮಾತಾಡೋದಿಲ್ಲ ಇದ್ರ ಬಗ್ಗೆ.
ಅಲ್ಲ,
ಯಾಕೆ ಇಂಥ ಪರಿ?
ಆ ಥರ ಏನಿಲ್ಲ. ಅವು ನಿಮ್ಗೆ ಗೊತ್ತದ, ಇದು ಒಂದು ದಿನದ ಎರಡು ದಿನದ ಸಮಸ್ಯೆ ಅಲ್ಲ, ನಲವತ್ತೈದು ವರ್ಷದ ಸಮಸ್ಯೆ ಆಗ್ಯದ. ಇವತ್ತು ಮೂಲ ಕಾರಣ ಏನಪ್ಪ ಅಂದ್ರೆ, ಸುದೀರ್ಘವಾಗಿ ಗದಗ ಬೆಟಗೇರಿ ಯಾರು ಶಾಸಕರಾಗ್ಯಾರ ಶಾಸಕರಾಗ್ಯಾರ ಸಚಿವರು ಆಗ್ಯಾರ, ಅವರು ಇದ್ರ ಬಗ್ಗೆ ನಿರಾಸಕ್ತಿ ವಹಿಸ್ಯಾರಂತ ನನ್ನ ಭಾವನೆ, ನಿರ್ಲಕ್ಷ್ಯ. ಯಾಕಂತಂದ್ರೆ ಹುಲ್ಕೋಟಿ ನಗರಕ್ಕೆ ಎರಡು ದಿನಕ್ಕೂ ಮೂರು ದಿನಕ್ಕೆ ಕೊಡ್ತಾರೆ, ಕೆಲವು ವಾರ್ಡ್ನವ್ರು ದಿನ ಬರ್ತದೆ. ಅಷ್ಟೇ ಕಾಳಜಿ ಯಾಕೆ ಗದಗ ಬೆಟಗೇರಿ ವಹಿಸ್ತಾ ಇಲ್ಲ ಇವರು? ಇದು ಒಂದು ರೀತಿ ತಾರತಮ್ಯ ನೀತಿ. ಇದು ತಾರತಮ್ಯ ನೀತಿ, ಇದು ಸರಿಯಾದದ್ದಲ್ಲ. ಅವರು ತಮ್ಮ ಏರಿಯಾ ಏನಿದಲ್ಲ, ಹುಲ್ಕೋಟಿ ಇರ್ಬೋದು, ಅಲ್ಲೇ ಬೆಂಕದಕಟ್ಟಿ ಇರ್ಬೋದು, ಅದಕ್ಕೆ ಎಷ್ಟು ಕಾಳಜಿ ವಹಿಸಿ ದಿನ ನೀರು ಕೊಡೋದು ಅಥವಾ ಎರಡು ದಿನಕ್ಕೂ ನೀರು ಕೊಡೋದು, ಅದು ಕಾಳಜಿ ವಹಿಸ್ಯಾರ. ಅಷ್ಟೇ ಕಾಳಜಿಯನ್ನು ಗದಗ ಬೆಟಗೇರಿ ವಹಿಸಲಿ. ಯಾಕಂದ್ರೆ ಉಸ್ತುವಾರಿ ಸಚಿವರು, ಪ್ರಭಾವಿ ಉಸ್ತುವಾರಿ ಸಚಿವರು ಅವರು, ಪ್ರಭಾವಿ ಕ್ಯಾಬಿನೆಟ್ ಮಿನಿಸ್ಟರ್ ಅದಾರ, ಅದಕ್ಕೆ ಅವರು ಆಸಕ್ತಿ ವಹಿಸ್ಲಿ ಅಂತ ನಾವು ಒತ್ತಾಯ ಮಾಡ್ತೀವಿ. ಇದು ಸರಿಯಲ್ಲ. ಅಲ್ಲ, ಅವಾಗ ಅವಾಗ ನನಗೆ ತಿಳಿದ ಹಾಗೆ ಈಗೇನು ಹಗಲೆಲ್ಲ main pipe forty six kilometre ಅಂತ ಹೇಳಿದ, ಅದು ಭಾಳ ಸಲ ಹೊಡಿತಿರ್ಲಿಲ್ಲ, ಈಗ ಭಾಳ ಹೆಚ್ಚಾಗ್ಯದ.
ಈಗ ಇಪ್ಪತ್ತು ದಿನ
ಅವಧಿ ಆದ್ಮ್ಯಾಗ ಹೊಡಿಯವು. ನನ್ನ ವೈಯಕ್ತಿಕ ವಿಚಾರ ಅಂದ್ರೆ ಆ ಪೈಪ್ಲೈನ ಕಂಪ್ಲೀಟ್ ರಿಪ್ಲೇಸ್ ಮಾಡ್ಬೇಕು. ಇರ್ಲಿಲ್ಲಪ್ಪ ಅಂದ್ರೆ ಇದು ಹಗಲೆಲ್ಲ ಅದು ಮೇನ್ ಪೈಪ್ಲೈನ್ ಹೊಡಿಯೋದು, ಹೊಡೆದ ಕೂಡಲೇ ಮತ್ತೆ ವಿಳಂಬ ಆಗೋದು. ಇದು ಪರ್ಮನೆಂಟ್ ಸೊಲ್ಯೂಷನ್ ಅನ್ನು ಹೇಳಿದ್ದಾರೆ. ನೋಡೋಣ, ಜಿಲ್ಲಾಧಿಕಾರಿಗಳ ಮೇಲೆ ನಾವು ವಿಶ್ವಾಸ ಇಟ್ಟುಕೊಂಡಿವಿ. ಯಾಕಂದ್ರೆ ಭಾಳ ಸಮಾಧಾನದಿಂದ ಎಲ್ಲರ ಸಮಸ್ಯೆ ಆಲಿಸ್ಯಾರ.
ಅಂದ್ರೆ ಏನು ಪೈಪ್ಲೈನ್ ಚೇಂಜ್ ಮಾಡ್ತೇವಂದ್ರ
ಪೈಪ್ ಚಾನಲ್ ರಿಪೇರಿ ಮಾಡಿಸ್ತೀವಿ ಅಂತ ಹೇಳ್ಯಾರ. ಅದು ಎಕ್ಸ್ಪರ್ಟ್ ಕಮಿಟಿ ರಿಪೋರ್ಟ್ ಬರ್ತದೆ, ನಾಳೆ ಬರ್ತದೆ ಅಂತ ಹೇಳ್ಯಾರ. ಫಾರ್ಟಿ ಸಿಕ್ಸ್ ಕಿಲೋಮೀಟರ್ ಕುರಿತು ಏನೇನು ಲೋಪದೋಷ ಅದಾವು ಅದು ಎಕ್ಸ್ಪರ್ಟ್ ಕಮಿಟಿಯು ನಾಳೆ ರಿಪೋರ್ಟ್ ಕೊಡ್ತೀವಿ ಅಂತ ಹೇಳ್ಯಾರ. ಅದಾದ್ಮ್ಯಾಗ ಮುಂದಿನ ಕ ಸೂಕ್ತ ಕ್ರಮ ಕೈಕೋತಾರೆ. ಅಲ್ಲ, ಮತ್ತೆ ಅವರು ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ, ನಮಗೆ ವಿಶ್ವಾಸ ಕೊಟ್ಟಿದ್ದಾರೆ.
ಒಟ್ಟು ನಾಲ್ಕು ತಿಂಗಳ.
ಅಲ್ಲಲ್ಲ, ಈಗ ನೋಡ್ರಿ, ನಲವತ್ತೈದು ವರ್ಷ ನಾಳ್ತಾನೆ ಎಲ್ಲಿವರೆಗೆ ಇದರ ಬಗ್ಗೆ ಜಿಲ್ಲೆಯ ಉಸ್ತುವಾರಿ ಸಚಿವರು, ಈ ಭಾಗದ ಶಾಸಕರು ಅವ್ರು ಸೀರಿಯಸ್ ಆಗ್ಬೇಕ್ರಿ. ಅವ್ರು ಸೀರಿಯಸ್ ಆಗ್ತಾ ಇಲ್ಲ. ನಮಗೆ ಸೀರಿಯಸ್ ಆಗಿರೋದು ನನಗೇನು ಅನಿಸ್ತಾ ಇಲ್ಲ. ಮಾಡಿಸ್ತೀವಿ.
ನೀವು ಎಲ್ಲದಕ್ಕೂ ಸಾಲ್ವ್
ನಾಳೆಂಕರ ಪ್ರತಿ ಸದನದೊಳಗೆ ನಿಮ್ಗೆ ಗೊತ್ತುಂಟು, ರೆಕಾರ್ಡ್ ಕೊಡ್ತೀನಿ ನಿಮ್ಗೆ.
ಅದ ಅದ ನಿಮ್ ನಿಮ್ಮನ್ನು ಹೊರತುಪಡಿಸಿದ್ರೆ ನೀವು ಅಲ್ಲ, ನಿಮ್ಮ ನಿಮ್ಮನ್ನು ಹೊರತುಪಡಿಸಿದ್ರೆ ಯಾವ ನಾಯಕರು ಮನ್ನನ್ನು ಹೊರತುಪಡಿಸಿ.
ಪ್ರತಿ ಸದನದೊಳಗೆ ಇದು ನೀರಿಂದ ಕುಡಿಯೋದು, ಒಳಚರಂಡಿ ಯೋಜನೆ, ಕುಡಿಯೋ ನೀರಿಂದು. ನೋಡ್ರಿ, ನಮ್ಮ ಮುನ್ಸಿಪಾಲ್ಟಿ ಮೆಂಬರ್ಸ್ ಕೂಡ ಆಯಾ ವಾರ್ಡ್ನೊಳಗೆ ಯಾವಾಗ ನೀರಿನ ಸಮಸ್ಯೆ ಆಗ್ಯದ ವಾರ್ಡ್ನೊಳಗೆ ಹೋರಾಟ ಮಾಡೇ ಮಾಡ್ಯಾರ. ಇವ್ರಿಗೆ ಸ್ವಲ್ಪ ಕಾಲಾವಕಾಶ ಕೊಟ್ಟಿದ್ವಿ ನಾವು. ಮತ್ತು ಯಾವಾಗ ತಾಳ್ಮೆ, ಮನುಷ್ಯನ ತಾಳ್ಮೆ ಮೀರ್ತಂದ್ರೆ ಯಾರು ಮತ್ತು ವಿರೋಧ ಪಕ್ಷದವರಾಗಿ ನಾವು ಸರ್ಕಾರವನ್ನು ಈ ರೀತಿ ನಾವು ಮುಷ್ಕರ ಮಾಡಲಾರ್ದ ಇನ್ನು ಯಾರು ಮಾಡ್ಬೇಕು? ನಮ್ಮ ಡ್ಯೂಟಿ ಅದು, ವಿರೋಧ ಪಕ್ಷದ ಜವಾಬ್ದಾರಿ ಅದ, ನಮ್ಮ ಡ್ಯೂಟಿ ಅದ. ಯಾವಾಗ ಆಡಳಿತ ಪಕ್ಷದವರು ಸರಿಯಾಗಿ ಕೆಲಸ ಮಾಡೋಂಗಿಲ್ಲ, ಅವ್ರನ್ನ ಎಚ್ಚರಿಸ್ಬೇಕಾಗ್ತದೆ. ಈ ರೀತಿಯ ಒಂದು ಮುಷ್ಕರ ಮಾಡಿ ಒಂದು ಎಚ್ಚರಿಸ್ಬೇಕಾಗ್ತದೆ. ಆ ಕೆಲಸ ಮಾಡಿವಿ.
ಗದಗ್ ಬೆಟಗೇರಿ ಅವಳಿ ನಗರಕ್ಕೆ ಎರಡು ತಿಂಗಳಿಂದ ನೀರು ಬಂದಿಲ್ಲ. ಈಗ ನೋಡ್ಬೇಕು, ಎಲ್ಲ ಕಡೆ ಮಳೆ ಮಳೆ ಬರ್ತಾ ಇದೆ, ಎಲ್ಲ ನದಿಗಳು ಕೊಳ್ಳಗಳೆಲ್ಲ ತುಂಬಿ ಹರಿತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿಯೂ ಕೂಡ ಗದಗ ನಗರ ಗದಗ ಮತ್ತು ಬೆಟಗೇರಿ ಅವಳಿ ನಗರಕ್ಕೆ ನೀರು ಬರ್ತಾ ಇಲ್ಲ ಅಂದ್ರೆ ಇದು ಏನು ಏನು ಪ್ರಾಬ್ಲಮ್ ಏನಾಗೈತಿ? ಇಷ್ಟು ಐವತ್ತು ವರ್ಷದಿಂದ ನಮ್ಮ ಗದಗನ ಶಾಸಕರಾದಂತಹ ಎಚ್ ಕೆ ಪಾಟೀಲ್ರು ನಮಗೆ ನೀರು ಕೊಡಲಿಕ್ಕೆ ಅಸಮರ್ಥರಾಗ್ಯಾರ ಅಂತ ಹೇಳಿ ಈ ಮೂಲಕ ನಾ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಯಾವುದೇ ಒಂದು ಕ್ಷೇತ್ರದ ಅಭಿವೃದ್ಧಿ ಮಾಡ್ಬೇಕಂದ್ರೆ ಎಷ್ಟು ಟೈಮ್ ತಗೋಬೇಕ್ರಿ? ಐದು ವರ್ಷ, ಹತ್ತು ವರ್ಷ. ಅದನ್ನು ಏನೈತಿ ಅದು ಪ್ರಾಬ್ಲಮ್ ತಿಳ್ಕೊಂಡು ಅದನ್ನು ಸಾಲ್ವ್ ಮಾಡಿದ್ರೆ ಇಷ್ಟೊತ್ತಿಗೆ ನಾವು ಯಾವತ್ತೂ ಈ ರೀತಿ ಸ್ಟ್ರೈಕ್ ಮಾಡೋದಾಗ್ಲಿ, ಖಾಲಿ ಕೊಡ ತಗೊಂಡು ಬಂದು ಪ್ರದರ್ಶನ ಮಾಡುವಂಥ ಕೆಲಸ ಆಗ್ತಾ ಇರಲಿಲ್ಲ. ಅದು ಐವತ್ತು ವರ್ಷದ ಐವತ್ತು ವರ್ಷದಿಂದನೇ ನಮ್ಮ ನಮ್ಮ ಜೊತೆಗೆ ಇದ್ದು ನಮ್ಮ ಶಾಸಕರಾಗಿ ಆಯ್ಕೆ, ಜನರಿಂದ ಆಯ್ಕೆ ಆಗಿದ್ದಾರೆ. ಏನಿದ್ರು ಎಲೆಕ್ಷನ್ ಆಗೋ ಮಟ್ಟ ಅದನ್ನು ಮರೆತು ಆಮೇಲೆ ಪ್ರತಿಯೊಂದು ಕ್ಷೇತ್ರವನ್ನ ಸಮಾನವಾಗಿ ನೋಡಿ ನೀರು ಪೂರೈಕೆಯನ್ನು ಮಾಡಬೇಕಾಗಿತ್ತು. ಅಂಥದ್ರಲ್ಲಿ ನಮಗೆ ಮಲತಾಯಿ ಧೋರಣೆಯನ್ನು ತೋರ್ ತೋರ್ತಾ ಇದ್ದಾರಂತ ನಾ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಹುಲ್ಕೋಟೆ ಇರ್ಬೋದು, ಕುರ್ತಕೋಟೆ ಇರಬಹುದು, ಹಾಗೆ ಬಿಂಕದ ಕಟ್ಟಿ ಹಲವಾರು ತಮ್ಮ ಒಂದು ಗ್ರಾಮೀಣ ಪ್ರದೇಶಗಳಿಗೆ ನೀರಿನ ಸಮಸ್ಯೆ ಇಲ್ಲ ನೀವು ನೋಡ್ಬೇಕಂದ್ರೆ. ಆದ್ರೆ ಇದೇ ಸಿಟಿಗೆ ಬಂದ್ರೆ, ಗದಗ ಮತ್ತು ಬೆಟಗೆ ಬೆಟಗೇರಿ ನಗರಕ್ಕೆ ಬಂದ್ರೆ ನೀರಿನ ಸಮಸ್ಯೆ ಈಗ ಅಲ್ಲ, ಪ್ರತಿ ಬಹಳಷ್ಟು ವರ್ಷಗಳಿಂದ ಇದೊಂದು ಬಂದಿದೆ. ನಿಮಗೆ ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಗದಗ ನಗರಕ್ಕೆ ಯಾರು ಕನ್ಯೆ ಕೊಡ್ಬೇಕಂದ್ರೆ ಎಷ್ಟು ವಿಚಾರ ಮಾಡ್ತಿದ್ರು ಅಂದ್ರೆ ಅಷ್ಟು ವಿಚಾರ ಮಾಡ್ತಾ ಇದ್ರು. ಯಾಕಂದ್ರೆ ಅಲ್ಲಿ ನೀರೇ ಇಲ್ಲ. ನೀರು ಬೇಕಂದ್ರೆ ಹೆಣ್ಮಕ್ಳು ಹೋಗಿ ತರ್ಬೇಕು, ಹೆಣ್ಮಕ್ಳು ಅದನ್ನ ನಿಭಾಯಿಸುವಂತ ಪರಿಸ್ಥಿತಿ ಇದ್ರಿಂದ ಯಾರು ಕನ್ಯೆ ಕೊಡ ಕೊಡಕ್ ಸದಾ ಹಿಂದೆ ಮುಂದೆ ನೋಡ್ತಿದ್ರು. ಅಂತ ಪರಿಸ್ಥಿತಿ ಉದ್ಭವ ಆಗಿತ್ತು. ಈಗೂ ಕೂಡ ಅದು ಇನ್ನೂ ಮಟ್ಟನು ಐವತ್ತು ವರ್ಷ ಆದ್ರೂ ಅದೇ ಪರಿಸ್ಥಿತಿ ಮುಂದುವರೆದೈತಂದ್ರೆ ಇದು ಅವರ ಆಡಳಿತದ ಒಂದು ಅಸಮರ್ಥತೆಯನ್ನ ತೋರಿಸ್ತದ. ಆ ಒಂದು ಸಮಸ್ಯೆಯನ್ನ ಬಗೆಹರಿಸಕ್ಕಾಗ್ಲಿಲ್ಲ ಅಂದ್ರೆ ದಯಮಾಡಿ ಶಾಸಕರಾದಂತ ತಾವು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡ್ಬೇಕಂತ ಹೇಳಿ ನಾ ಈ ಮೂಲಕ ಆಗ್ರಹಿಸ್ತೀನಿ ಅಂತ ಹೇಳಿಕ್ ಬರ್ತೇನೆ. ಯಾಕಂದ್ರೆ.